ಪಾಂಡವಪುರ ಪಟ್ಟಣದ ಪಿಇಎಸ್ ಬಾಲಕಿಯರ ಕಾಲೇಜಿನ ಸಭಾಂಗಣದಲ್ಲಿ ಬೇಸಿಗೆ ಶಿಬಿರ ಕಲರವ ಸಮಾರೋಪ ಸಮಾರಂಭ ಹಾಗೂ ಮಕ್ಕಳ ನಾಟಕ ಪಂಜರ ಶಾಲೆ ಪ್ರದರ್ಶನಗೊಂಡಿತು. ಮೊದಲಿಗೆ ಕಂಸಾಲೆ ಗೀತೆ ಮೂಲಕ ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ರವೀಂದ್ರನಾಥ್ ಟ್ಯಾಗೋರ್ ಅವರ ಕತೆ ಆಧಾರಿತ ನಾಟಕವನ್ನು ಬಿವಿ ಕಾರಂತರ ರಚನೆಯೊಂದಿಗೆ ಆರ್ಸಿ ಧನಂಜಯ್ ಅವರ ಸಂಗೀತ, ಮಳವಳ್ಳಿ ಮಧು ಅವರ ಬೆಳಕು, ಮಹಾಂತೇಶ್ ಅದಿಮರವರ ವಾದ್ಯ ಸಹಕಾರ, ಪ್ರಮೋದ್ ಸಿಗ್ಗಾಂವ್ ರವರು ವಿನ್ಯಾಸ ಮತ್ತು ನಿರ್ದೇಶನ, ಮಂಡ್ಯ ಅರ್ಪಿತಾ ಸಹ ನಿರ್ದೇಶನ, ಮಂಡ್ಯ ಎನ್ ಸಾಗರ್ ರಂಗ ಸಜ್ಜಿಕೆ, ಮಂಡ್ಯ ಎಚ್ಡಿ ಸೋಮಶೇಖರ್ ಪ್ರಸಾದನ ಮಾಡಿದ್ದಾರೆ. ಪಂಜರದ ಗಿಳಿ ನಾಟಕದಲ್ಲಿ ಅಭಿನಯಿಸಿದ್ದ ಮಕ್ಕಳು ಅದ್ಭುತ ಹಾಗೂ ಮನೋಜ್ಞ ಅಭಿನಯದ ಮೂಲಕ ಪ್ರೇಕ್ಷಕರ ಮೆಚ್ಚುಗೆಗೆ ಪಾತ್ರರಾದರು. ವ್ಯಾಕರಣ ದೋಷವಿಲ್ಲದ ತಮ್ಮ ಡೈಲಾಗ್ ಡೆಲಿವರಿ ಮೂಲಕ ಎಲ್ಲರನ್ನೂ ರಂಜಿಸುವಲ್ಲಿ ಮಕ್ಕಳು ಯಶಸ್ವಿಯಾದರು. ಸುಂದರವಾದ ವೇದಿಕೆ, ಕಲರ್ ಕಲರ್ ಲೈಟಿಂಗ್ಸ್ನ ಬೆಳಕಿನಲ್ಲಿ ನಾಟಕವು ಸುಂದರವಾಗಿ ಮೂಡಿಬಂತು. ಮಕ್ಕಳ ಪೋಷಕರು, ಸಾರ್ವಜನಿಕರು ತಮ್ಮ ತಮ್ಮ ಮಕ್ಕಳ ಜೊತೆಗೆ ಬಂದು ನಾಟಕವನ್ನು ನೋಡಿ ಖುಷಿಪಟ್ಟರು. ಸುಮಾರು 40 ಮಕ್ಕಳು ಒಂದೇ ವೇದಿಕೆಯಲ್ಲಿ ಅದ್ಭುತ ನಟನೆಯ ಮೂಲಕ ಉತ್ತಮವಾಗಿ ಪ್ರದರ್ಶನ ಮಾಡಿದರು. ಕಲರವ ಬೇಸಿಗೆ ಶಿಬಿರದ ನಾಟಕ ಸಮಾರಂಭದಲ್ಲಿ ರೈತ ಸಂಘದ ವರಿಷ್ಠ ನಾಯಕಿ ಸುನೀತಾ ಪುಟ್ಟಣ್ಣಯ್ಯ, ಉಪ ವಿಭಾಗಾಧಿಕಾರಿ ಕೆಆರ್ ಶ್ರೀನಿವಾಸ್, ತಹಸೀಲ್ದಾರ್ ಎಸ್ ಸಂತೋಷ್, ಚಲನಚಿತ್ರ ಹಾಗೂ ಕಿರುತೆರೆ ನಿರ್ದೇಶಕರಾದ ಮಹೇಶ್ ಸುಖದರೆ, ಕ್ಷೇತ್ರ ಶಿಕ್ಷಣಾಧಿಕಾರಿ ರವಿಕುಮಾರ್, ತಾಲೂಕು ಆರೋಗ್ಯ ಅಧಿಕಾರಿ ಡಾಕ್ಟರ್ ಸಿಎ ಅರವಿಂದ್, ಶಿಕ್ಷಕರು ಹಾಗೂ ರಂಗಭೂಮಿ ಕಲಾವಿದರಾದ ಪಾಮ ನಂಜುಂಡಸ್ವಾಮಿ, ತಾಲೂಕು ಪ್ರೌಢಶಾಲೆಗಳ ಮುಖ್ಯ ಶಿಕ್ಷಕರ ಸಂಘದ ಅಧ್ಯಕ್ಷ ಎಂ ರಮೇಶ್ ಬೀರಶೆಟ್ಟಹಳ್ಳಿ, ಕಸಾಪ ಅಧ್ಯಕ್ಷ ಮೇಣಗರ ಪ್ರಕಾಶ್, ತಾಲೂಕು ಆಟೋ ಚಾಲಕರ ಸಂಘದ ಅಧ್ಯಕ್ಷ ಯೋಗೇಶ್, ಬಜರಂಗಿ ಬಾಯ್ಸ್ ಅಧ್ಯಕ್ಷ ಬೀರಶೆಟ್ಟಹಳ್ಳಿ ಕುಮಾರ್, ಬೀರಶೆಟ್ಟಹಳ್ಳಿಯ ವಿವೇಕ್ ಮತ್ತು ಪೋಷಕರು, ಮಕ್ಕಳು, ಸಾರ್ವಜನಿಕರು, ಅಧಿಕಾರಿಗಳ ವೃಂದದವರು ಭಾಗವಹಿಸಿದ್ದರು. ಕ್ಯಾತನಹಳ್ಳಿ ಗುರುಪಾದ ಸ್ವಾಮಿ ನಿರ್ದೇಶನದಲ್ಲಿ ಮಕ್ಕಳಿಂದ ಮೂಡಿಬಂದ ಕಂಸಾಳೆ ಪ್ರದರ್ಶನವು ಎಲ್ಲರ ಗಮನ ಸೆಳೆಯಿತು. ಇದನ್ನು ವೀಕ್ಷಿಸಿದ ಚಿತ್ರ ನಿರ್ದೇಶಕ ಮಹೇಶ್ ಸುಖದರೆ ಅವರು ಗುರುಪಾದ ಸ್ವಾಮಿ ಅವರಿಗೆ ಚಲನಚಿತ್ರದಲ್ಲಿ ಅವಕಾಶ ನೀಡುವುದಾಗಿ ಘೋಷಿಸಿದರು.
ದೂರ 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 ಕ್ಷಿತಿಜಕ್ಕೆ, ಕ್ಷಿತಿಜಕ್ಕೆ, ಕ್ಷಿತಿಜಕ್ಕೆ. ಹಾರೋಣ ಬಾ, ಹಾರೋಣ ಬಾ, ಹಾರೋಣ ಬಾ, ಹಾರೋಣ ಬಾ, ಹಾರೋಣ ಬಾ.
ಗರಿಗಳ ಕೆದರಿ ಚುಂಚವ ಚಾಚಿ, ಗರಿಗಳ ಕೆದರಿ ಚುಂಚವ ಚಾಚಿ, ಬೆಟ್ಟ ತಪ್ಪಲು ಅಡವಿ ಬಯಲು, ಬೆಟ್ಟ ತಪ್ಪಲು ಅಡವಿ ಬಯಲು, ದಾಟಿ ದಾಟಿ ದೂರ. ಹಾರೋಣ ಬಾ, ಹಾರೋಣ ಬಾ, ಹಾರೋಣ ಬಾ, ಹಾರೋಣ ಬಾ, ಹಾರೋಣ ಬಾ. ಹಾರೋಣ ಬಾ, ಹಾರೋಣ ಬಾ, ಹಾರೋಣ ಬಾ, ಹಾರೋಣ ಬಾ, ಹಾರೋಣ. ಗಿಡದಿಂ ಹಣ್ಣನು ತಿಂದು, ತೊರೆಯಿಂ ನೀರನ್ನು ಕುಡಿದು, ಗಿಡದಿಂ ಹಣ್ಣನು ತಿಂದು, ತೊರೆಯಿಂ ನೀರ.
ಅಪ್ಪ, ಅಮ್ಮ, ಬನ್ನಿ ಬನ್ನಿ, ಬೇಗ ಬೇಗ. ಚಿಕ್ಕಪ್ಪ, ದೊಡ್ಡಪ್ಪ, ಬನ್ನಿ ಬನ್ನಿ, ಬೇಗ ಬೇಗ. ಅಣ್ಣ, ತಮ್ಮ, ಬನ್ನಿ ಬನ್ನಿ, ಬೇಗ ಬೇಗ. ಬೇಗ ಬನ್ನಿ.
.
ಇದೇನು ಮಾತನಾಡ್ತಿದೆ? ಯಾವ ಭಾಷೆ ಮಾತಾಡುತ್ತಿದೆ? ಪ್ರಾಕೃತ ಭಾಷೆ, ವಿಶೇಷ ಭಾಷೆ. ಹೋಗ್ಲಿ, ರಾಜನ ಅಂಟ. ರಾಜಾಧಿರಾಜ, ಇದೊಂದು ಗಿಳಿಮರಿ, ಕಾಡು ಜಾತಿ, ಅನಾಗರಿಕ. ವಸಂತ ಕಾಲಕ್ಕೆ ಮದ ಹತ್ತಿ ರಾಜತೋಟಕ್ಕೆ ನುಗ್ಗಿ ಹಣ್ಣು ಹಂಪಲುಗಳನ್ನ ನಾಶಪಡಿಸಿದೆ. ಅದಕ್ಕೆ ಆಟ ಬರುತ್ತದೆಯೇ? ಇಲ್ಲ ಮಹಾಪ್ರಭು. ಹಾಡು ಬರುತ್ತದೆಯೇ? ಇಲ್ಲ ಮಹಾಪ್ರಭು. ಓದು ಬರುತ್ತದೆಯೇ? ಇಲ್ಲ ಮಹಾಪ್ರಭು. ನೃತ್ಯ ಬರುತ್ತದೆಯೇ? ಇಲ್ಲ ಮಹಾಪ್ರಭು. ತರ್ಕ ಶಾಸ್ತ್ರ, ಪುರಾಣ, ವ್ಯಾಕರಣ ಯಾವುದೂ ಬರೋದಿಲ್ಲ ಮಹಾಪ್ರಭು. ಮತ್ತೇನು ಬರುತ್ತದೆ? ಜೀವನವೆಲ್ಲ ಇದು ಹೇಗೆ ಮಾಡುತ್ತದೆ?
ಮಹಾರಾಜ ರಾಜಭಾವ, ಈ ಗಿಳಿಮರಿ ಅರಣ್ಯವಾಸಿ, ನಿರಕ್ಷರ ಕುಕ್ಷಿ, ತೀರಾ ಸಂಸ್ಕೃತ. ಸಂಗೀತವಿಲ್ಲ, ನೃತ್ಯವಿಲ್ಲ, ಗದ್ಯ ಪದ್ಯದ ಭೇದ ಗೊತ್ತಿಲ್ಲ, ಒಂದು ಎರಡರ ಮಗ್ಗಿ ಕೂಡ ಬರೋದಿಲ್ಲ. ಇದಕ್ಕೆ ಬರೋದು ಒಂದೇ, ಗಿಡ ಮರ ಹತ್ತಿ ಕೊಂಬೆ ಮುರಿದು ಹಣ್ಣು ತಿನ್ನೋದು, ಉದುರಿಸೋದು, ಆಮೇಲೆ ಹಾಗನ್ನೋದು.
ಕೇಳಿದೆವಪ್ಪ, ಕೇಳಿದೆವು.
ಗಿಳಿಮರಿಗೆ ಶಿಕ್ಷಣವಂತೆ, ಪಾಠವಂತೆ.
ಅಲ್ವೇ ಅಲ್ವೇ?
ಧನ್ಯ ಧನ್ಯ ರಾಜಾಧಿರಾಜ.
ಧನ್ಯ ಧನ್ಯ.
ಅಂತೆ ಪಾಠ ಅಂತೆ.
ಆಹಾ ಆಹಾ.
ಅಯ್ಯೋ ಅಯ್ಯೋ, ನತದೃಷ್ಟ ಪ್ರಜಾ.
ಅಯ್ಯೋ ಅಯ್ಯೋ.
ಈ ರಾಜ್ಯದಲ್ಲಿ ಪಕ್ಷಿಗಳಿಗೂ ಶಿಕ್ಷಣದ ವ್ಯವಸ್ಥೆ.
ಹೌದು ಹೌದು.
ಹೌದೌದು, ಈ ರಾಜ್ಯದಲ್ಲಿ ಪಕ್ಷಿಗಳಿಗೂ ಶಿಕ್ಷಣದ ವ್ಯವಸ್ಥೆ.
ಹೌದೌದು.
ನಿಂದಕರು.
ಛೀ! ರಾಜದ್ರೋಹಿಗಳು, ರಾಜನಿಂದಕರು.
ಆದರೆ ಇವರು ರಾಜ ಚೇಲಾಗಳು, ರಾಜ ಪ್ರಶಂಸಕರು.
ಆದರೆ ಇವರು ರಾಜ ಚೇಲಗಳು, ರಾಜ ಪ್ರಶಂಸಕರು.
ಈ ದನಿಯಂತೆ ಇವರಿಗೆ ಕೆಲಸ.
ಅದೇ ಊಟ, ಅದೇ ಬಟ್ಟೆ, ಅದೇ ನಿದ್ರೆ, ಅದೇ ಬದುಕು.
ಪ್ರಶಂಸೆಯಂತೆ ಇವರಿಗೆ ಕೆಲಸ.
ಅದೇ ಊಟ, ಅದೇ ಬಟ್ಟೆ, ಅದೇ ನಿದ್ರೆ, ಅದೇ ಬದುಕು.
ಪ್ರಭುಗಳೇ ನಿಮ್ಮನ್ನು ವಿಚಾರಿಸಿಕೊಳ್ಳುತ್ತಾರೆ.
ಪ್ರಭುಗಳೇ ನಿಮ್ಮನ್ನು ವಿಚಾರಿಸಿಕೊಳ್ಳುತ್ತಾರೆ. ಸ್ವಾಮಿ ಭ್ರಷ್ಟ, ಹೊಗಳಂಕಟ್ಟ, ಸ್ವಾಮಿ ಭ್ರಷ್ಟ, ಹೊಗಳಂಕಟ್ಟ, ಸ್ವಾಮಿ ಭ್ರಷ್ಟ, ಹೊಗಳಂಕಟ್ಟ, ಸ್ವಾಮಿ ಭ್ರಷ್ಟ.
ಹೇಳಿ.
ಅಳಿಯ ರಾಜರಿಗೆ ಜಯವಾಗಲಿ! ಅಳಿಯ ರಾಜರಿಗೆ ಜಯವಾಗಲಿ! ಅಳಿಯ ರಾಜರಿಗೆ ಜಯವಾಗಲಿ! ಅಳಿಯ ರಾಜರಿಗೆ ಜಯವಾಗಲಿ! ಅಳಿಯ ರಾಜರಿಗೆ ಜಯವಾಗಲಿ!
ಜ್ಞಾನ.
ಕೇಳಿದೆವಪ್ಪ, ಕೇಳಿದೆವು.
ತಿಳಿದ್ರ ಅಪಾಯವನ್ನ?
ತಿಳಿದೆವಪ್ಪ, ತಿಳಿದೆವು.
ಗಿಳಿಯ ಓದು ಬರಹಕ್ಕಾಗಿ ಸುಂದರವಾದ ಸುಸಜ್ಜಿತವಾದ ಒಂದು ಪಂಜರವನ್ನು ಶಾಲೆಯಾಗಿ ನಿರ್ಮಿಸಿದ್ದಾರೆ.
ಹೌದಾ? ಹೌದಾ?
ಹ್ಞೂ, ಗಿಳಿಯ ಓದು ಬರಹಕ್ಕಾಗಿ ಶಾಲೆಯನ್ನೇ ಪಂಜರದ ಹಾಗೆ ನಿರ್ಮಿಸಿದ್ದಾರೆ.
ತಪ್ಪಿಸಿಕೊಳ್ಳಕ್ಕಾಗಲ್ಲ, ಉಸಿರಾಡಕ್ಕಾಗಲ್ಲ.
ಇಂಥ ಅದ್ಭುತ ಪಂಜರ ಶಾಲೆಯ ಬಗ್ಗೆ ನಾವು ಹೆಮ್ಮೆ ಪಡಬೇಕು, ಹೆಮ್ಮೆ.
ಹೆಮ್ಮೆ ಪಡಬೇಕು, ಹೆಮ್ಮೆ.
ನಿಜವಾದ ಮಾತು. ಆದರೆ ಹೆಮ್ಮೆ ಪಡೋದಕ್ಕೆ ಮತ್ತೇನಿದೆ ಇಲ್ಲಿ?
ಹೌದೌದು, ಮತ್ತೇನಿದೆ ಇಲ್ಲಿ?
ಆಹಾ ಆಹಾ, ಅದೆಷ್ಟು ಕೋಣೆಗಳು, ಅದೆಷ್ಟು ವಿಭಾಗಗಳು, ಏನು ವಿಸ್ತಾರ, ಏನು ವಿಶಾಲ!
ಏನು ವಿಸ್ತಾರ, ಏನು ವಿಶಾಲ!
ನಿಜ. ಆದರೆ ಆ ಕೋಣೆಗಳಿಗೆ
ಬೆಳಕು ಎಲ್ಲಿಂದಲೋ, ಗಾಳಿ ಎಲ್ಲಿಂದಲೋ, ತಿನಿಸು ಕಾಳುಗಳು ಎಲ್ಲಿಂದಲೋ.
ಆಹಾ, ಶಿಕ್ಷಣದ ವ್ಯವಸ್ಥೆ ಅತ್ಯುತ್ತಮ.
ಅತ್ಯುತ್ತಮ, ಅತ್ಯುತ್ತಮ. ಈ ದಿನ ಪಂಜರ ಶಾಲೆಯ ಉದ್ಘಾಟನೋತ್ಸವ, ಗಿಳಿರಾಜನ ಸ್ವಾಗತೋತ್ಸವ. ನಾಗರಿಕರೆಲ್ಲರಿಗೂ ಆದರದ ಆಮಂತ್ರಣವಿದೆ. ಎಲ್ಲರೂ ಭಾಗವಹಿಸತಕ್ಕದ್ದು.
ಚೆಲ್ಲಿರೋ ಸ್ವಾಗತದ ಉತ್ಸವಕ್ಕೆ ಚಂದದ ತೋರಣ ಕಟ್ಟಿರೋ, ಸ್ವಾಗತದ ಉತ್ಸವಕ್ಕೆ ಚಂದದ ತೋರಣ ಕಟ್ಟಿರೋ. ಗೂಡು ಕೊಟರೆ ಬಿಟ್ಬಿಡೋ, ಅರಮನೆಗೆ ಬಂದ್ಬಿಡೋ. ಗೂಡು ಕೊಟರೆ ಬಿಟ್ಬಿಡೋ, ಅರಮನೆಗೆ ಬಂದ್ಬಿಡೋ. ಕಾಡು ಹಣ್ಣು ಬಿಟ್ಬಿಡೋ, ಭಕ್ಷ್ಯ ಭೋಜ್ಯಗಳ ತಿನ್ಬಿಡೋ. ಕಾಡು ಹಣ್ಣು ಬಿಟ್ಬಿಡೋ, ಭಕ್ಷ್ಯ ಭೋಜ್ಯಗಳ ತಿನ್ಬಿಡೋ.
ಕಲಿಯೋ ಗಿಳಿರಾಮ, ವ್ಯಾಕರಣ ಓದೋ ಗಿಳಿರಾಮ.
ವೇದ ಪಾಠ ಹೇಳೋ ಗಿಳಿರಾಮ,
ವೇದ ಪಾಠ
ಹೇಳೋ ಗಿಳಿರಾಮ. ಲೆಕ್ಕ ಮಗ್ಗಿ ಒದರೋ ಗಿಳಿರಾಮ. ಸರಿಗಮಪ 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 ಗಮಪ ಸರಿಗಮಪ.
ಭಲೆ ಭಲೆ, ಎಂತ ದಿವ್ಯ ಮಹೋತ್ಸವ, ಭವ್ಯ ಸಮಾರಂಭ!
ಆಹಾಹಾಹಾ, ಎಲ್ಲ ಬಿಟ್ಟು ಗಿಳಿಮರಿ ಹೆಸರಲ್ಲಿ.
ಕಣ್ಣುಗಳಿಗೆ ತೃಪ್ತಿಯಾಯಿತು.
ಜೀವನ ಸಾರ್ಥಕವಾಯಿತು.
ಕಣ್ಣುಗಳಿಗೆ ಮತ್ತೇನು ಕಂಡಿತು?
ಜೀವನ ಏನು ಪಡೆದಿತು?
ಅಬ್ಬಬ್ಬ, ಎಲ್ಲಿ ನೋಡಿದರೂ ಪುಸ್ತಕಗಳೇ ಪುಸ್ತಕಗಳು.
ಪಂಡಿತರೇ ಪಂಡಿತರು, ಶಿಕ್ಷಕರೇ ಶಿಕ್ಷಕರು.
ಹೌದೌದು, ಗಿಳಿರಾಮನಿಗಿಂತ ದೊಡ್ಡ ದೊಡ್ಡ ಪುಸ್ತಕಗಳು. ಈ ಶಿಕ್ಷಕರ ಹಿಂಡು ಬಂದು ನಿಂತರೆ ಸಾಕು,
ಗಿಳಿರಾಮನ ಉಸಿರು ಕಟ್ಟೋಕೆ.
ಯಾರ ಬಾಯಲ್ಲಿ ನೋಡಿದರೂ ಗಿಳಿರಾಮನ ಹೆಸರೇ.
ಆದರೆ ಗಿಳಿರಾಜನ ಬಾಯಲ್ಲಿ ನೋಡಿದರೆ
ಇಲ್ಲ ತೇವವೂ ಒಣಗಿ ಹೋಯಿತು.
ನಮ್ಮ ವಾಚಾಳ ಮಹಾರಾಜ್ಯದಲ್ಲಿ ಗಿಳಿಮರಿಯೂ ವಿದ್ಯಾಕಾರಕರ.
ಪಂಜರವೂ ಶಾಲೆ, ಶಾಲೆಯು ಪಂಜರ, ಪುಸ್ತಕವು ಪಂಜರ, ರಕ್ಷಕರು ಪಂಜರ, ಪಂಡಿತರು
ಪಂಜರ ಪಂಜರವೇ ಪಂಜರ. ಇನ್ನೇನು ಗಿಳಿಮರಿ ದೊಡ್ಡ ವಿದ್ವಾಂಸನೇ ಆದೀತು. ದೊಡ್ಡ ವಿದ್ವಾಂಸವೇ ಆಯಿತು, ದೊಡ್ಡ ವಿದ್ವಾಂಸನೇ ಆಯಿತು. ಆಯಿತಪ್ಪ ಆಯಿತು, ವಿದ್ವಾಂಸವೇ. ಕೇಳಿರಿ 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 ಕೇಳಿರಿ.
ಪರಮ ಪಂಡಿತರೇ,
ನಿಂದಕರ ಮಹಾಸುಳ್ಳರು.
ಪರಾಂಬರಿಸಿ ರಾಜಮಾವ, ಮೊದಲು ಪಠ್ಯಕ್ರಮವನ್ನು ಪರಿಶೀಲಿಸಬಹುದು. ಪಂಡಿತೋತ್ತಮರೇ, ಮುಂದೆ ಬನ್ನಿ. ಪಠ್ಯಕ್ರಮವನ್ನು ಪ್ರದರ್ಶಿಸಿ.
ಓಂ ಶ್ರೀ ಗಣೇಶಾಯ ನಮಃ. ಹೇಳು ಮಹಾಪಂಡಿತ. ಓಂ ಶ್ರೀ ಗಣೇಶಾಯ ನಮಃ. ಹೇಳು ಮುಖ್ಯ ಪಂಡಿತ.
ಓಂ ಶ್ರೀ ಗಣೇಶಾಯ ನಮಃ.
ಹೇಳು ಅಧೀನ ಪಂಡಿತ.
ಓಂ ಶ್ರೀ ಗಣೇಶ.
ಉ ಊ ರು ಎ ಎ I O O ಔ ಅಂ ಆ ಹ. ರಾಜ ಪ್ರತ್ಯಕ್ಷ ದೇವತಾ. ರಾಜಸ್ಯ ಜಾಮಾತಾ ದ್ವಿತೀಯ ದೇವತಾ. ಶುಕಾಮಿ ಸಂಪ್ರತಿ ತೃತೀಯ ದೇವತಾ.
ತತ್ತೋಂ ತಗತೋಂ ಕಿಟತಗ ತಜ್ಜುಣುತ ತಗಜುಣುತ. ತಗತೋಂ ಕಿಟತಗ ತಜ್ಜುಣುತ ತಗಜುಣುತ ತತ್ತೋಂ ತಕ್ಕಿಟ್ಟ ತಜ್ಜುಣು ತಜ್ಜುಣುತ ತಗಜುಣುತ.
ಗಾಂಧಾರ ದೇಶದ ನಿವಾಸಿಯರಾದ ಮಹಾಗಾಯಕಿಯರು. ಪ್ರಾರಂಭಿಸಿ.
ಸಗಮ ಸಗಮ ಸಗ ಸಗ ಸಮ ಗಮ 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 the ಗಮ the ಗಮ ಗಮ ಗದ ಮದ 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 ನಿ ಮದ ನಿ ಮದ ಮದ ಮ ನಿ ದ ನಿ ದ ನಿ ದ ನಿ ಸ ದ ನಿ ಸ ದ ನಿ ದ ನಿ ದ ಸ ನಿ ಸ ನಿ ಸ ಗ ಸ ನಿ ಸ ನಿ ದ ನಿ ದ ಮ ಗ ಮ ಗ ಗ ಸ ನಿ ಸ ನಿ ದ ನಿ ದ ಮ ಗ ಮ ಗ ಸ ಗ ಸ ನಿ ಸ ನಿ ದ ನಿ ದ ಮ ಗ ಮ ಗ ಸ ಗ ಮ ದ ನಿ ಸ ಗ ಮ ದ ನಿ ಸ ಗ ಮ ದ ನಿ ಗ ಮ ದ ನಿ ಸ ಗ ಮ ದ ನಿ ಸ ಗ ಮ ದ ನಿ ಗ ಮ ದ ನಿ ಸ ಗ ಮ ದ ನಿ ಸ ಗ ಮ ದ ನಿ ಸ.
ನರಿಗಿಣಿ ರಾಜ ಮಾತೈತಯ್ಯ ಮಾತ ಕೇಳೋ, ಸುಮ್ಮನೆ ಕೂರೋ, ಪಾಠ ಓದೋ, ಸಭ್ಯನಾಗೋ, ಚಿರೋಟಿ ಬೇಕೆ, ಪಾಯಸ ಬೇಕೆ, ಹೋಳಿಗೆ ಕೊಡಲೆ, ಪಾನಕ ಲಾಡು, ಚಿನ್ನದ ತಟ್ಟೆ, ಬೆಳ್ಳಿ ಲೋಟ, ರತ್ನದ ಚಮಚ, ಮುತ್ತಿನ ಪೀಠ, ನಕ್ಕರೆ ನಗಿಸ್ಲೆ, ಕಥೆಯೊಂದೇಳ್ಲೆ, ಒಗಟು ಬಿಡಿಸ್ಲೆ, ಸುದ್ದಿಯ ತಿಳಿಸ್ಲೆ, ಚಕ್ರ ತಕ್ಕೋ, ಗೊಂಬೆ ತಕ್ಕೋ, ಹೆಂಗಿಳಿ ತಕ್ಕೋ, ಬೇಕಾದ್ ತಕ್ಕೋ. ಗಿಣಿರಾಜಂಗೆ ಏನು ಬೇಡ, ಪಾಠ ಬೇಡ, ಊಟ ಬೇಡ, ಏನು ಬೇಡ, ನಿದ್ದೆ ಬೇಕು. ಹೌದು ಹೌದು, ನಿದ್ದೆ ಬೇಕು. ಬನ್ನಿ ಬನ್ನಿ, ನಾವು ನಿದ್ದೆ ಹೋಗೋಣ.
ಗಿಣಿರಾಜ ನಿದ್ದೆ ಹೋಗಿದ್ದಾನೆ. ಸಖಿಯರು ನಿದ್ದೆ ಹೋಗಿದ್ದಾರೆ. ಪರಮನೆ ಸಖನು ನಿದ್ದೆ ಹೋಗಿದ್ದಾನೆ. ಈಗ ನಾನು ತಾನೇ ಏನ್ ಮಾಡಲಿ?
ಗರಿಗಳ ಕೆದರಿ.
ಹೇಳ್ತಾನೆ ಇಲ್ವಲ್ಲ, ಏನಾಯ್ತು ಗಿಣಿರಾಜಂಗೆ? ಬನ್ನಿ ಬನ್ನಿ, ಮೊದಲು ಈ ವಿಷಯನ ರಾಜಕ್ಕೆ ತಿಳಿಸೋಣ. ಹೌದು ಹೌದು, ಬನ್ನಿ ಬನ್ನಿ, ಮೊದಲು ಈ ವಿಷಯನ ರಾಜಕ್ಕೆ ತಿಳಿಸೋಣ.
ಹೇಳ್ತಾನೆ ಇಲ್ವಲ್ಲ, ಏನಾಯ್ತಪ್ಪ ಗಿಣಿರಾಜಂಗೆ? ಮೊದಲು ಈ ಸುದ್ದಿನ ರಾಜಂಗೆ ತಿಳಿಸ್ಬೇಕು. ಗಿಣಿರಾಜ, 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 ಗಿಣಿರಾಜ.
ಅರೇ, ಗಿಳಿರಾಜ ಹೇಳ್ತೇನಲ್ವಲ್ಲ, ಏನೈತೆ ಗಿಳಿರಾಜಂಗೆ? ವಿಷಯನ ಅಳಿಯ ರಾಜಂಗೆ ತಿಳಿಸ್ಬೇಕು. ಎಲ್ಲ ತಿನ್ಬೋದಿತ್ತು.
ಹೌದೌದು, ತಿನ್ಬೋದಿತ್ತು. ನೀರು ಕುಡಿಯೋದಿಲ್ವಂತೆ. ಏನಾಯ್ತಪ್ಪ, ಏನಾಯ್ತು?
ಜ್ಞಾನ ಅಮೃತ ಕುಡಿತಾ ಇದೆಯೋ ಏನೋ?
ಜ್ಞಾನ ಅಮೃತ ಕುಡಿತಾ ಇದೆಯೋ ಏನೋ? ಹಾರೋದಿಲ್ವಂತೆ, ನಡೆಯೋದಿಲ್ವಂತೆ, ಮೈ ಅಲಕಾಡೋದೇ ಇಲ್ವಂತೆ. ಅಯ್ಯೋ ಅಯ್ಯೋ!
ಸತ್ತೋದ್ಮೇಲೆ ಹಾರುತ್ತೋ ನಡೆಯುತ್ತೋ ಮೈ ಅಲಗುತ್ತೋ?
ಹೌದೌದು. ಸಾಕು, ನಿಲ್ಸಿ ನಿಮ್ ತಲಾಟೆನ. ರಾಜನ್ ಗಿಳಿ ಸಾಯೋದು ಅಂದ್ರೇನು? ತಪ್ಪಾಯ್ತು, ತಪ್ಪಾಯ್ತು.
ರಾಜನ ಗಿಳಿ ಸಾಯೋದಂದ್ರೇನು? ಅಮರವಾಗುತ್ತೆ.
ಅಮರವಾಗುತ್ತೆ. ರಾಜನ್ ಗಿಳಿ ಸಾಯೋದು ಅಸಂಭವ.
ಸಾಯೋದು ಅಸಂಭವ, ಆದರೆ ನಿಜ.
ದೂರ ದೂರ ದೂರ. ಗರಿಗಳ ಕೆದರಿ ಚುಂಚವ ಚಾಚಿ, ಗರಿಗಳ ಕೆದರಿ ಚುಂಚವ ಚಾಚಿ, ಬೆಟ್ಟ ತಪ್ಪಲು ಅಡವಿ ಬಯಲು, ಬೆಟ್ಟ ತಪ್ಪಲು ಅಡವಿ ಬಯಲು, ದಾಟಿ ದಾಟಿ ದೂರ ತಿರುಗಿ ದೂರ. ಹಾರೋಣ ಬಾ, ಹಾರೋಣ ಬಾ, ಹಾರೋಣ ಬಾ, ಹಾರೋಣ ಬಾ.
ಒಂದೆರಡು ನಿಮಿಷಗಳ ಕಾಲ ಮಕ್ಕಳ ಪಾತ್ರ ಪರಿಚಯ ಹಾಗೆ ಅವರಿಗೆ ಪ್ರಶಸ್ತಿ ಪತ್ರವನ್ನ ನೀಡಲಾಗ್ತಾ ಇದೆ. ಈ ಒಂದು ಪ್ರಶಸ್ತಿ ಪತ್ರವನ್ನ ಗೌರವಾನ್ವಿತ ಗಣ್ಯರೆಲ್ಲರೂ ಕೂಡ ವೇದಿಕೆ ಮೇಲೆ ಬರ್ಬೇಕಂತ ವಿನಂತಿ ಮಾಡ್ಕೊಳ್ತೇವೆ. ಜೋರಾದ ಚಪ್ಪಾಳೆ ಪ್ರೇಕ್ಷಕರು. ಪ್ರತೀಕ ಪಾಂಡವಪುರ. ಪ್ರತೀಕ.
ವರ್ಷ ಪಾಂಡವಪುರ, ವಿನೀಶ್ ವೈನೀಶ್ ಗೌಡ ಪಟ್ಟಸೋಮನಹಳ್ಳಿ, ಚೇತನ್ ಎಸ್ ಶಾದನಹಳ್ಳಿ, ದಿವ್ಯಾ ಕೆ ದೊಡ್ಡಬ್ಯಾಡ್ರಹಳ್ಳಿ, ಸಾಕ್ಯ ಮಹಾ ಪಾಂಡವಪುರ, ಗಣಿಕಾ HR Harohalli Haralavi, Shreya DN Doddabyadrahalli, Manan S Gowda Pattasomanahalli, Kushal B Pandavapura, Bhuvaneshwari Banagatta, Mohan Poorvika K Vasur, Shivaprasad Pandavapura Banagatta, Sakyamuni Nallalli, Biva sir, Arvind sir, Arvind sir, Arvind sir.
ಯಾರಪ್ಪ ಅಂತ ನೋಡ್ತಾ.
ಇದ್ದು ಇವಾಗ ಇಷ್ಟು ಜನಕ್ಕೆ ಇವ್ರ ಪ್ರತಿಭೆಯ ಮುಖೇನ ಅವ್ರೇನು ಅಂತ ಅರ್ಥ ಆಯ್ತು. ಈ ನಾಟಕದ ಸಂದೇಶ ಎಲ್ರಿಗೂ ಅರ್ಥ ಆಗ್ಬಿಟ್ಟಿದೆ. ಅಂದ್ರೆ ಆಡುವಂತ ಅಕ್ಕಿನ ಕರ್ಕೊಂಡ್ಬಂದು ನಾವು ಅನ್ಕೊಂಡಂಗೆ ಓದ್ಬೇಕು, ನಾವು ಅನ್ಕೊಂಡಂಗೆ ಕಲಿಬೇಕು ಅನ್ಕೋತೀವಿ. ನಮ್ಮ ಮಕ್ಕಳು ಒಂದು ಒಳ್ಳೆ ಕಲಾವಿದರಾಗ್ಬೇಕು ಅನ್ಕೊಂಡಿರ್ಬೋದು, ಆರ್ಟಿಸ್ಟ್ ಆಗ್ಬೇಕು ಅನ್ಕೊಂಡಿರ್ತಾರೆ, ಒಳ್ಳೆ ರೈತ ಆಗ್ಬೇಕು ಅನ್ಕೊಂಡಿರ್ತಾರೆ. ನಾವು ಮಾತ್ರ ನಾನು ಓದ್ಲಿಲ್ಲ ಅಥವಾ ನಾನೇನೋ ಸಾಧಿಸ್ಲಿಲ್ಲ, ನನ್ನ ಮಗು ಡಾಕ್ಟರ್ ಆಗ್ಬೇಕು ಅಥವಾ ಇಂಜಿನಿಯರ್ ಆಗ್ಬೇಕು, ನಾನು 35% ತಗೊಂಡೆ ಓದ್ಬೇಕಿದ್ರೆ ನನ್ನ ಮಗು ಮಾತ್ರ 99 ತಗೋಬೇಕು ಅಂತ ನಾವು ನಮ್ಗೇನ್ ಬೇಕೋ ಅದನ್ನೆಲ್ಲ ಮಕ್ಕಳಿಂದ ಬಯಸ್ತೀವಿ. ಅವ್ರಿಗೆ ಬೇಕಾದಂಥ ಸ್ವಾತಂತ್ರ್ಯವನ್ನ ಎಷ್ಟೋ ಸಾರಿ ಕೊಡಲು ಅನ್ನುವಂಥ ಒಂದು ಅದ್ಭುತವಾದ ಸಂದೇಶವನ್ನ ಕೊಟ್ಟಿದ್ರಿ ಸರ್. ಮತ್ತೆ ಕುವೆಂಪು ಅವ್ರು ಹೇಳ್ದಂಗೆ ಇಲ್ಲಿ ಯಾರೂ ಮುಖ್ಯರಲ್ಲ, ಯಾರೂ ಅಮುಖ್ಯರಲ್ಲ. ನೋಡಿ, ಸಂಗೀತಗಾರರು ಅದ್ಭುತವಾದ ಸಂಗೀತವನ್ನು ನುಡಿಸಿದ್ರಿ, ಅದ್ಭುತವಾದ ಡೈರೆಕ್ಷನ್. ಮಕ್ಕಳು ನಾವೆಲ್ಲ ರಾಜನ್ ಪಾತ್ರ ಮಾತ್ರ ಗ್ರೇಟ್ ಅನ್ಕೋತೀವಿ. ರಾಜನಿಂದ ಹಿಡಿದು ಏನು ಹಿನ್ನೆಲೆಯಾಗಿ ಭಟ್ರಾಗಿ ಬಂದ್ರಿ, ಪ್ರತಿಯೊಬ್ರು ಒಬ್ರಿಗಿಂತ ಒಬ್ರು ಅದ್ಭುತವಾಗಿ ಮಾಡಿದಿರಿ. ಒಂದು ಲವಲೇಶವೂ ಮಿಸ್ಟೇಕ್ ಕಾಣಿಸ್ತಿಲ್ಲ. Wonderful performance. ಅದು ಹೇಳಲಿಕ್ಕೆ ತೀರ್ದು. ಒಂದು ಗಂಟೆ ನಮ್ಮನ್ನ ಯಾವುದೋ ಒಂದು ಹೊಸ ಲೋಕಕ್ಕೆ ಕರ್ಕೊಂಡು ಹೊಂಟೋದ್ರಿ ಮಕ್ಕಳ. ತಮ್ಮ ಏನು ಕಣ್ಣಿನ ಹಾವಭಾವ, ಮಾತು, ಏನು ವಾಕ್ ಸ್ಪಷ್ಟತೆ ಅದ್ಭುತ. ಬಹುಶಃ ವರ್ಷಗಟ್ಟಲೆ ತರಬೇತಿ ಪಡೆದಿರುವಂತ ಕಲಾವಿದರನ್ನ ಮೀರಿಸುವಂತ ರೀತಿಯಲ್ಲಿ ನೀವು ಅದ್ಭುತವಾಗಿ ಅಭಿನಯಿಸಿದ್ದೀರಾ. ಇದಕ್ಕೆ ಒಂದು ವಂಡರ್ಫುಲ್ ಕಾರ್ಯಕ್ರಮವನ್ನು ಕೊಟ್ಟಿದ್ದೀರಿ ತಹಶೀಲ್ದಾರ್ರೆ. ನಾನು ಮತ್ತೆ ಮತ್ತೆ ಜೋರಾದ ಪೋಷಕರು ದಯಮಾಡಿ ನಮ್ಮ ತಹಶೀಲ್ದಾರರು ಮತ್ತೆ ಎಲ್ಲ ಸಹಕಾರ ನೀಡಿದ್ರು ಅವರು, ಎಲ್ಲ ಕಲಾವಿದರುಗಳು, ನಿರ್ದೇಶಕರು, ಯೋಗೇಶಣ್ಣ, ಎಲ್ಲರೂ ಅದ್ಭುತವಾದ ಇದನ್ನ ಮಾಡಿದ್ರೆ. ಆ ಮಕ್ಕಳಲ್ಲಿ ಒಂದು ಹೊಸ ಕ್ರಿಯಾತ್ಮಕತೆಯನ್ನು ತಾವೆಲ್ಲರೂ ಹುಟ್ಟಾಕಿದ್ದೀರಾ. ಖುಷಿನ ನೋಡಿ ನನಗೆ 10 ಪಟ್ಟು ಖುಷಿ ಹೆಚ್ಚಾಗ್ತಿದೆ. ಅದ್ಭುತವಾದ ಕಾರ್ಯಕ್ರಮ. ಮತ್ತೆ ಸಂಗೀತ ಇರ್ಬೋದು, ಆಗ್ಲೇ ಹೇಳಿದ್ನಲ್ಲ, ಯಾವುದು ಮುಖ್ಯ ಇರಲ್ಲ. ನಾವು ಬರೀ ಡಾಕ್ಟರ್ ಇಂಜಿನಿಯರ್ನ ಮುಖ್ಯ ಅಂತ ನೋಡ್ತೀವಿ, ಇನ್ಯಾರೋ ಆಫೀಸರ್ನ ಮುಖ್ಯ ಅಂತ ನೋಡ್ತೀವಿ. ಇಷ್ಟೆಲ್ಲ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ರು. ಎಲ್ಲರೂ ರಾಜನ್ ಪಾತ್ರನೇ ಮಾಡಿದ್ರೆ ಭಟ್ರ ಪಾತ್ರ ಯಾರು ಮಾಡ್ತಾ ಇದ್ರು? ಪಕ್ಷಿ ಪಾತ್ರ ಪಕ್ಷಿ ಮುಖನೇ ತೋರಿಸ್ತಿಲ್ಲ, ಬಟ್ ಆಕೆನೂ ಕೂಡ ಅದ್ಭುತ ನಟನೆ ಅಂತ ನಮ್ಮೆಲ್ರಿಗೂ ಅನ್ನಿಸ್ತು. ಈ ಡ್ರೆಸ್ಸು ಹೊಲ್ದಿದಾರಲ್ಲ ಪ್ಯಾರೋಟ್, ಟೈಲರ್ ಎಲ್ಲ ಮೂಲೆಯಲ್ಲಿ ಕೆಲಸ ಮಾಡಿರ್ತಾರೆ, ಅವರು ಅದ್ಭುತ. ಮೇಕಪ್ ಆರ್ಟಿಸ್ಟ್ ಯಾರೋ ಮೇಕಪ್ ಮಾಡಿರ್ತಾರೆ, ಇಲ್ಲಿ ಇಷ್ಟು ಚೆನ್ನಾಗಿ ಕಾಣ್ತಾನೆ ಇರಲಿಲ್ಲ, ಅವರು ಅದ್ಭುತ. ಹಿಂದೆ ಕುತ್ಕೊಂಡು ಯಾರೋ ಲೈಟ್ ಆನ್ ಮಾಡಿರ್ತಾರೆ, ಅವರು ಅದ್ಭುತ. ಈ ಒಂದು ಕಾರ್ಯಕ್ರಮ ಹಾಗೆ ನಮ್ಮ ಬದುಕಲ್ಲೂ ಕೂಡ ಪ್ರತಿಯೊಬ್ಬರದು, ಒಬ್ಬ ರೈತಂದು, ಕೂಲಿ ಕಾರ್ಮಿಕಂದು, ಡ್ರೈವರ್ದು, ಆಟೋ ಡ್ರೈವರ್ದು, ಕಸ ಗುಡಿಸೋರ್ಗು ಕೂಡ ಅವ್ರದ್ದೇ ಆದಂಥ ಒಂದು ಅಸ್ಮಿತೆ ಇದೆ. ಅನೇಕ ಅಂಶಗಳನ್ನ ಈ ನಾಟಕ ನಮಗೆ ಕೊಟ್ಟಿದೆ. 100ಕ್ಕೆ 100 ಮಾರ್ಕ್ಸ್ ಕೊಡ್ಬೋದು ಸರ್. ಎಲ್ಲರೂ ಶ್ರಮ ಕೂಡ ಅಪಾರವಾದದ್ದು. ಆ ಪೋಷಕರು ಎಷ್ಟು ಖುಷಿ ಪಟ್ಟಿದ್ದಾರೋ ನಾವಂತೂ ತುಂಬಾ ಖುಷಿ ಪಟ್ಟಿದ್ದೀವಿ. ನನ್ನ ಆಸೆ ಬಹುಶಃ ಪ್ರತಿ ಶಾಲೆನಲ್ಲೂ ಈ ತರ ಆದ್ರೆ ಇಂಥ ಬೆಳೆಯುವಂತ ಕೂಸುಗಳಿಗೆ ಒಂದು ಹೊಸ ಕನಸನ್ನು ನಾವು ಕಟ್ಕೊಟ್ಟಂಗಾಗುತ್ತೆ. ಮುಂದಿನ ವರ್ಷಕ್ಕೆ ಮೇಡಮ್ ಅಥವಾ ಶಾಸಕರು ರೆಕಮೆಂಡ್ ಮಾಡ್ಬೇಕಾಗುತ್ತೆ, ಈ ತರ ಶಿಬಿರಕ್ಕೆ ನನ್ನ ಕರ್ಕೊಳ್ಳಿ, ನನ್ನ ಕರ್ಕೊಳ್ಳಿ ಅಂತ ಅಷ್ಟು ಡಿಮ್ಯಾಂಡ್ ಕ್ರಿಯೇಟ್ ಆಗುತ್ತೆ.
ತಬಲ ಇದೆಯಲ್ಲ ಸೌಂಡು ಮಕ್ಕಳಿಗೆ ಒಳ್ಳೆ ಅದ್ಭುತವಾದ ಕಿಕ್ ಕೊಡುತ್ತೆ. ತಬಲಾ, ಹಾರ್ಮೋನಿಯಂ, ಹಾಗೆ ಸ್ಕ್ರಿಪ್ಟ್, ಆಮೇಲೆ ಹಿನ್ನೆಲೆ ಗಾಯನ, ಎಸ್ಪೆಷಲಿ ಕಾಸ್ಟ್ಯೂಮ್ ಎಲ್ಲವೂ ಅಂದರೆ ಎಲ್ಲ ವಿಭಾಗದಲ್ಲೂ ಪರ್ಫೆಕ್ಟ್ ಆಗಿದೆ. ಪರ್ಫೆಕ್ಟ್ ಆಗಿದೆ ಅಂದರೆ ಪ್ರಶಾಂತ್ ಶಿಗ್ಗಾಂವ್, ಪ್ರಮೋದ್ ಶಿಗ್ಗಾಂವ್ ಇದ್ದಾರೆ ಅಂದರೆ ಅದು ಪರ್ಫೆಕ್ಟೇ. ಜೊತೆಗೆ ಅವ್ರಿಗೊಂದು ಚಪ್ಪಾಳೆ ಹೊಡೀರಿ.
ಹಾಗೆ ಈ ಇತ್ತೀಚಿನ ದಿನಗಳಲ್ಲಿ ಈ ಥರ ಒಬ್ಬರು ಶಾಸಕರ ತಾಯಿ, ಅವ್ರ ತಾಯಿಯವರು ಇಷ್ಟೊತ್ತು ಕುಳಿತುಕೊಂಡು ಈ ನಾಟಕ ನೋಡ್ತಾರೆ ಅಂದರೆ ಅವರ ಪ್ರೋತ್ಸಾಹ, ಅವರ ಮನಸ್ಥಿತಿ ಹೇಗಿದೆ ಅಂತ ನೀವು ನೋಡಿ. ಯಾಕೆಂದರೆ ರಾಯಂದ್ರ ಶ್ರಮ, ನಿರ್ದೇಶಕರ ಶ್ರಮ, ಸ್ಕ್ರಿಪ್ಟ್ ಶ್ರಮ, ಪ್ರತಿಯೊಬ್ಬರು ಶ್ರಮ ಹಾಕಿರೋದ್ರಿಂದ ಅರ್ಥಪೂರ್ಣವಾಗಿ ಬಂದಿದೆ. ಕಲರವ ಅದು ಬರ್ತಿ ಸ್ಕೂಲ್ ಒಳಗಡೆ ಎಂಟ್ರಿ ಆಗ್ತಿದ್ದಂಗೆ ಒಂದು ಫೀಲ್ ಕ್ರಿಯೇಟ್ ಆಗುತ್ತೆ. ಆ ಫೀಲ್ ಇಲ್ಲಿ ಒಳಗಡೆನೂ ಕೂಡ ಕಂಟಿನ್ಯೂ ಮಾಡಿದ್ದೀವಿ. ಆಲ್ the best ಮಕ್ಕಳೇ. ನೀವು ರಾಜ್ಕುಮಾರ್, ವಿಷ್ಣುವರ್ಧನ್ ಹಾಗೆ ಅದ್ಭುತ ಕಲಾವಿದರಿಂದ ಬರಲಿ ಅಂತ ಆಶಿಸ್ತೇನೆ. ಆಲ್ the best. ನಮಸ್ಕಾರ.
ಈ ಸಂದರ್ಭದಲ್ಲಿ
ಈ ಕಾರ್ಯಕ್ರಮ ನೋಡಿದ್ಮೇಲೆ ಅಂದರೆ ಏನೇನು ತಲೆ ಒಳಗಿತ್ತೋ ಅದೆಲ್ಲ ಹೊರ್ಟೋಗಿರುತ್ತೆ ಅಂತ ಅನಿಸುತ್ತೆ ಪೇರೆಂಟ್ಸ್ಗಳಿಗೆ. ಯಾಕೆ ಅಂದರೆ ಇಂಜಿನಿಯರು, ಡಾಕ್ಟ್ರು, ಅದು ಇದು ನಮ್ಮ ಮಕ್ಕಳು ಇಂಥದ್ದನ್ನೇ ಆಗಬೇಕು ಅಂತಾರೆ. ಈಗ ದರ್ಶನ್ ಇಂಜಿನಿಯರ್ ಮಾಡಿ MS ಮಾಡಬೇಕು ಅಂತ ಕಳಿಸಿದ್ವಿ. ಅಲ್ಲಿಂದ ಮತ್ತೆ ಈಗ ಸರ್ವಿಸ್ ಮಾಡ್ತೀನಿ ಅಂತ ಬಂದಿದ್ದಾನೆ. ಅವ್ರವ್ರ ಸ್ವತಂತ್ರಕ್ಕೆ ಏನು ಬೇಕೋ 2000 ಮಕ್ಕಳು ಕೆಲಸ ಮಾಡ್ತಾಯಿದ್ರು. ಅವನು ದೊಡ್ಡ ಕಂಪ್ನಿಗೆ CEO ಆಗಿ ಕೆಲಸ ಮಾಡ್ತಾಯಿದ್ದ. ಆದರೆ ವಿಧಿಯಾಟದ ಮುಂದೆ ನಾವು ನೀವು ಯಾರು ದೊಡ್ಡವರಲ್ಲ. ಯಾಕಂದರೆ ನಮಗೆ ಗೌಡ್ರು ಇದ್ದಾಗೇ ಸಾಕು ರಾಜಕೀಯ ಅಂತ ಅನಿಸಿತ್ತು. ಯಾಕಂದರೆ ಹಗಲು ರಾತ್ರಿ ನನಗೆ ಒಂದ್ಸರಿ ಬೇಬಿ ಜಾತ್ರೆಲಿ ಕೇಳಿದ್ರು ಸ್ವಾಮೀಜಿಯವರೆಲ್ಲ, ಒಂದು ಮಾಂಗಲ್ಯ ಉಳಿದಿದೆ ಕಟ್ತೀನಿ ಅಂದರು. ನಾನೇನಂದೆ ಅಂದರೆ, ಬೇಡಿ, ನೆಕ್ಸ್ಟ್ ಮುಂದಿನ ಜನ್ಮ ಅಂತಿದ್ರೆ ಟೀ ಮಾರೋರ್ಗೆ ಮದುವೆ ಮಾಡ್ಕೊತೀನಿ ಅಂತಂದೆ. ಯಾಕಂದರೆ ಹಗಲು ರಾತ್ರಿ ಟೀ ಕುಡಿಯೋದು, ಕೊಡೋದು, ಬಾಗಿಲು ತೆಗೆಯೋದೇ ಕೆಲಸ. ಆ ಸರ್ವಿಸ್ ಮಾಡಿ ಸಾಕಾಗಿತ್ತು. ಆದ್ದರಿಂದ ಆ ಥರ ಹೇಳ್ತಿದೆ. ಯಾಕಂದರೆ ಎಲ್ಲವೂ ಜ್ಞಾನ. ಈಗ ಮಕ್ಕಳಿರ್ಬೋದು, ಇಲ್ಲಿ ಇಷ್ಟು ಕಾರ್ಯಕ್ರಮಕ್ಕೆ ಯಾರ್ಯಾರು ಶ್ರಮ ಹಾಕಿದ್ದಾರೆ, ಎಲ್ಲರೂ ಪ್ರತಿಯೊಂದು ಕೂಡ ಜ್ಞಾನನೇ. ಯಾಕಂದರೆ ಈಗ ನಾನು ಅಡುಗೆ ಚೆನ್ನಾಗಿ ಮಾಡ್ತೀನಿ, ಎಲ್ಲರೂ ಮಾಡಬೇಕು ಅಂತ ಏನಿಲ್ಲ, ಅವ್ರವ್ರದೇ ಆದ ಒಂದು ರೀತಿ ನೀತಿ ಇರುತ್ತೆ. ಅದರಿಂದ ಮಕ್ಕಳನ್ನು ಸ್ವತಂತ್ರವಾಗಿ ಅವ್ರಿಗೆ ಯಾವುದ್ರಲ್ಲಿ ಅಭಿಲಾಷೆ ಇರ್ತದೆ ಅದರಲ್ಲಿ ಮುಂದುವರಿಯಲು ಅವ್ರಿಗೆ ನೀವೆಲ್ಲ ಪೇರೆಂಟ್ಸ್ಗಳು ಸಹಕಾರವನ್ನು ಕೊಡಬೇಕು. ಅವ್ರಿಗೆ ಅವ್ರನ್ನೆಲ್ಲರೂ ಒಳ್ಳೆ ಮಕ್ಕಳಾಗಿ ಸತ್ಪ್ರಜೆಗಳನ್ನಾಗಿ ನಾವು ಬೆಳೆಸಬೇಕು. ಮುಂದಿನ ವರ್ಷ ಇನ್ನೂ ಹೆಚ್ಚು.